ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ KTET ಪರೀಕ್ಷೆಯ ಸಿದ್ಧತೆಗಾಗಿ ಅದರಲ್ಲಿಯೂ ಪತ್ರಿಕೆ ಎರಡಕ್ಕೆ ಉಪಯುಕ್ತ ಆಗುವಂಥ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಅದಕ್ಕಿಂತಲೂ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ನೀಡಿ ಅಂತ ಹೇಳ್ತಾ ಈಗ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ.
ಮೊದಲ ಪ್ರಶ್ನೆ, ವಿದ್ಯುತ್ ಪ್ರವಾಹದ ಎಸ್ ಐ ಏಕಮಾನ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಆಂಪಿಯರ್, ಆಯ್ಕೆ ಬಿ ವೋಲ್ಟ್, ಆಯ್ಕೆ ಸಿ ಓಮ್, ಆಯ್ಕೆ ಡಿ ಓಮ್ ಮೀಟರ್. ಸೊ ವಿದ್ಯುತ್ ಪ್ರವಾಹದ ಎಸ್ ಐ ಏಕಮಾನ ಆಂಪಿಯರ್. ಹಾಗಾದರೆ ಉಳಿದಿರುವಂತಹ ಆಯ್ಕೆಗಳಲ್ಲಿರುವಂಥವು ಎಲ್ಲವೂ ಸಹ ಎಸ್ ಐ ಏಕಮಾನಗಳೇ ಆಗಿದ್ದು, ಸೊ ಇವೆಲ್ಲವೂ ಯಾವುಗಳಿಗೆ ಸಂಬಂಧಿಸಿದಂತ ನೋಡ್ತಾ ಹೋಗೋಣ. ಮೊದಲಿಗೆ ಆಯ್ಕೆ ಎ ಅಲ್ಲಿರೋದು ಆಂಪಿಯರು ವಿದ್ಯುತ್ ಪ್ರವಾಹದ ಏಕಮಾನ. ತದನಂತರ ವೋಲ್ಟ್ ಎಂಬುದು ವಿದ್ಯುತ್ ವಿಭವಾಂತರ ಅಂದರೆ ವೋಲ್ಟೇಜ್ನ ಏಕಮಾನ. ತದನಂತರ ಓಮ್ ಎನ್ನುವಂಥದ್ದು ರೆಸಿಸ್ಟೆನ್ಸ್ ಅಥವಾ ಪ್ರತಿರೋಧದ ಏಕಮಾನ. ತದನಂತರ ಓಮ್ ಮೀಟರ್ ಎನ್ನುವುದು ರೆಸಿಸ್ಟಿವಿಟಿ ಅಥವಾ ಪ್ರತಿರೋಧತೆಯ ಏಕಮಾನವಾಗಿದೆ. ಆದ್ದರಿಂದ ಆಯ್ಕೆ ಎ ಆಂಪೇರ್ ವಿದ್ಯುತ್ ಪ್ರವಾಹದ ಎಸ್ ಏಕಮಾನವಾಗಿದೆ. ಆಯ್ಕೆ ಎ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತಕ್ಕೆ ಕಾರಣವೇನು ಅಂತ ಕೊಟ್ಟಿದ್ದಾರೆ. ಆಯ್ಕೆ ಎ ಬೆಳಕಿನ ಚದುರುವಿಕೆ, ಆಯ್ಕೆ ಬಿ ಟೆಂಡಲ್ ಪರಿಣಾಮ, ಆಯ್ಕೆ ಸಿ ವಾಯುಮಂಡಲದಲ್ಲಿನ ವಕ್ರೀಭವನ, ಆಯ್ಕೆ ಡಿ ಬೆಳಕಿನ ವರ್ಣ ವಿಭಜನೆ. ಸೊ ಶೀಘ್ರ ಸೂರ್ಯೋದಯ ಮತ್ತು ವಿಳಂಬಿತ ಸೂರ್ಯಾಸ್ತಕ್ಕೆ ಕಾರಣ ವಾಯುಮಂಡಲದಲ್ಲಿರುವಂತಹ ವಕ್ರೀಭವನ. ಬೆಳಕಿನ ವಕ್ರೀಭವನದಿಂದಲೇ ಈ ಎಲ್ಲ ಕ್ರಿಯೆಗಳು ನಡೆಯುತ್ತೆ. ಆದ್ದರಿಂದ ಆಯ್ಕೆ ಸಿ ವಾಯುಮಂಡಲದಲ್ಲಿನ ವಕ್ರೀಭವನ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ದ್ರವ್ಯರಾಶಿ ಎಂ ಮತ್ತು ವಿ ವೇಗ ಹೊಂದಿರುವ ವಸ್ತುವಿನ ಸಂವೇಗವೇನು ಅಂತ ಕೇಳಿದರೆ, ಅಂದರೆ ಅದರ ಸೂತ್ರವೇನು ಅಂತ ಕೇಳಿದ್ದಾರೆ. ಸೊ ಸಂವೇಗ ಅಂತಂದ್ರೆ ನಮ್ಗೆಲ್ಲರಿಗೂ ಗೊತ್ತೇ ಇದೆ, ಮೊಮೆಂಟಮ್ ಅಂತ. ಸೊ ದ್ರವ್ಯರಾಶಿ ಎಂ ಮತ್ತೆ ಅದರ ವೇಗ ವಿ ಇದ್ದಾಗ ಆ ಮೊಮೆಂಟಮ್ನ ನಾವು P is equal to M into V ಅಂತ ಬರ್ಕೋತೇವೆ. ಸೊ ಅದರಿಂದ ಆಯ್ಕೆ ನಾಲ್ಕು ಎಂ ಇಂಟು ವಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಭೂಮಿಯ ಮೇಲೆ ಒಂದು ವಸ್ತುವು ಅರವತ್ತು ನ್ಯೂಟನ್ ತೂಗುತ್ತದೆ, ಚಂದ್ರನ ಮೇಲ್ಮೈ ಮೇಲೆ ಅದರ ತೂಕ ಎಷ್ಟು ಅಂತ ಕೇಳಿದರೆ ಆಯ್ಕೆ ಎ ಒಂದು ಪಾಯಿಂಟ್ ಆರು ಏಳು ನ್ಯೂಟನ್, ಆಯ್ಕೆ ಬಿ ಅರವತ್ತು ನ್ಯೂಟನ್, ಆಯ್ಕೆ ಸಿ ಆರು ನ್ಯೂಟನ್, ಆಯ್ಕೆ ಡಿ ಹತ್ತು ನ್ಯೂಟನ್. ಸೊ ಭೂಮಿಯ ಮೇಲೆ ಒಂದು ವಸ್ತು ಅರವತ್ತು ನ್ಯೂಟನ್ ತೂಗಿದರೆ ಚಂದ್ರನ ಮೇಲ್ಮೈ ಅದರ ತೂಕ ಎಷ್ಟು ಅಂತಂದರೆ, ಸೊ ಭೂಮಿಯ ಮೇಲೆ ಎಷ್ಟು ತೂಕ ಇರುತ್ತೋ ಚಂದ್ರನ ಮೇಲ್ಮೈಯಲ್ಲಿ ಅದು ಆರನೇ ಒಂದು ಭಾಗದಷ್ಟು ಇರುತ್ತೆ. ಸೊ ನಾವೀಗ ಇದನ್ನ ಲೆಕ್ಕ ಮಾಡ್ತಾ ಹೋದರೆ ಭೂಮಿಯ ಮೇಲೆ ಇರುವುದು ಇದು ಅರವತ್ತು ನ್ಯೂಟನ್. ಸೊ ಅದನ್ನ ಇಂಟು ಒಂದು ಬೈ ಆರು ಮಾಡಿದ್ರೆ ನಮ್ಗೆ ಎಷ್ಟು ಬರುತ್ತೆ? ಆರೊಂದ್ಲ ಆರತ್ಲ, ಸೊ ಟೋಟಲ್ಲು ಹತ್ತು ನ್ಯೂಟನ್ ಬರುತ್ತೆ. ಆದ್ದರಿಂದ ಆಯ್ಕೆ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇದೇ ರೀತಿಯಾಗಿ ಚಂದ್ರನ ಮೇಲ್ಮೈ ತೂಕ ಕೊಟ್ಟು ಭೂಮಿಯ ಮೇಲ್ಮೈ ಮೇಲೆ ಎಷ್ಟು ತೂಕ ಇರ್ಬೋದು ಅಂತಂದರೆ ನಾವಾಗ ಇಂಟು ಆರನ್ನು ಮಾಡ್ಕೋತೇವೆ. ಏನಕ್ಕೆ ಅಂತಂದರೆ ಭೂಮಿಯ ಮೇಲ್ಮೈ ಮೇಲೆ ಎಷ್ಟು ತೂಕ ಇರುತ್ತೋ ಅದರಲ್ಲಿನ ಆರನೇ ಒಂದರಷ್ಟು ತೂಕ ಚಂದ್ರನ ಮೇಲ್ಮೈ ಮೇಲೆ ಇರುತ್ತೆ. ಸೊ ಅದರಿಂದ ಆಯ್ಕೆ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ದ್ರವಗಳ ಸಾಂದ್ರತೆಯನ್ನು ಕಂಡುಹಿಡಿಯಲು ಬಳಸುವ ಹೈಡ್ರೋಮೀಟರ್ಗಳು ಆಧರಿಸಿರುವ ತತ್ವ ಯಾವುದು ಅಂತ ಕೇಳಿದರೆ ಆಯ್ಕೆ ಒಂದು ಆರ್ಕಿಮಿಡಸ್ರ ತತ್ವ, ಆಯ್ಕೆ ಎರಡು ಬರ್ನೋಲಿಯವರ ತತ್ವ, ಆಯ್ಕೆ ಸಿ ಪ್ಯಾಸ್ಕಲ್ರ ತತ್ವ, ಆಯ್ಕೆ ಸಿ ಕೆಪ್ಲರ್ರ ತತ್ವ. ಸೊ ನಮಗೆಲ್ಲರಿಗೂ ಗೊತ್ತೇ ಇದೆ, ದ್ರವಗಳ ಸಾಂದ್ರತೆ ಅಂದರೆ ಡೆನ್ಸಿಟಿಯನ್ನು ಕಂಡುಹಿಡಿಯೋದಕ್ಕೆ ನಾವು ಹೈಡ್ರೋಮೀಟರ್ ಎನ್ನುವಂಥ ಸಾಧನವನ್ನು ಬಳಸ್ತೇವೆ. ಸೊ ಇದು ಆರ್ಕಿಮಿಡಿಸ್ರ ತತ್ವದ ಮೇಲೆ ಕೆಲಸವನ್ನು ಮಾಡುತ್ತೆ. ಆದ್ರಿಂದ ಆಯ್ಕೆ ಎ ಆರ್ಕಿಮಿಡಿಸ್ರ ತತ್ವ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ದ್ರವರೂಪದ ಅಲೋಹ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ಪಾದರಸ, ಆಯ್ಕೆ ಬಿ ಗ್ಯಾಲಿಯಂ, ಆಯ್ಕೆ ಸಿ ಸಿಸಿಯಂ, ಆಯ್ಕೆ ಡಿ ಬ್ರೋಮಿನ್. ಸೊ ದ್ರವರೂಪದ ಅಲೋಹ ಅಂತ ನಾವು ಬ್ರೋಮಿನ್ನ ಕರಿತೇವೆ. ಹಾಗಾದ್ರೆ ದ್ರವರೂಪದ ಲೋಹ ಯಾವುದು ಅಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಆದ್ದರಿಂದ ದ್ರವರೂಪದ ಅಲೋಹ ಬ್ರೋಮಿನ್ ಆಗಿರೋದ್ರಿಂದ ಆಯ್ಕೆ ಡಿ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಎನ್ ಕಕ್ಷೆಯಲ್ಲಿನ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಆಯ್ಕೆ ಎ ಎರಡು, ಆಯ್ಕೆ ಬಿ ಮೂವತ್ತೆರಡು, ಆಯ್ಕೆ ಸಿ ಹದಿನೆಂಟು, ಆಯ್ಕೆ ಡಿ ಐವತ್ತು. ಸೊ ನಮಗೆ ಎನ್ ಕಕ್ಷೆಯಲ್ಲಿ ಗರಿಷ್ಠವಾಗಿ ಮೂವತ್ತೆರಡು ಎಲೆಕ್ಟ್ರಾನ್ಗಳು ಕಾಣಿಸ್ತವೆ. ಹಾಗಾದ್ರೆ ಈ ಎಲೆಕ್ಟ್ರಾನ್ಗಳ ಸಂಖ್ಯೆನ ನಾವು ಹೇಗೆ ಕಂಡುಹಿಡಿಯೋದು ಅಂತಂದ್ರೆ ಇದಕ್ಕೆ ಒಂದು ಸೂತ್ರವಿದೆ, ಟೂ ಎನ್ ಸ್ಕ್ವೇರ್ ಎಂಬುದು. ಇದರ ಮುಖಾಂತರ ನಾವು ಸುಲಭವಾಗಿ ಒಂದು ಕಕ್ಷೆಯಲ್ಲಿ ಎಷ್ಟು ಎಲೆಕ್ಟ್ರಾನ್ಗಳಿವೆ ಎಂಬುದನ್ನು ತಿಳ್ಕೊಳ್ತಾ ಹೋಗ್ಬೋದು. ಸೊ ನಾನೀಗ ಒಂದು ಅಥವಾ ಎರಡನ್ನು ಎಕ್ಸಾಂಪಲ್ ಆಗಿ ತೋರಿಸ್ತೇನೆ. ಸೊ ನಮಗೆ ನ್ಯೂಕ್ಲಿಯಸ್ನ ಸುತ್ತ ಬಹಳಷ್ಟು ಎಲೆಕ್ಟ್ರಾನ್ಗಳು ಸುತ್ತುತ್ತವೆ ಅಂತ ಗೊತ್ತು. ಸೊ ಅವು ಕೆಲವೊಂದು ಕಕ್ಷೆಗಳಲ್ಲಿ ಸುತ್ತುತ್ತೆ. ಸೊ ಮೊದಲನೇ ಕಕ್ಷೆಯನ್ನು ನಾವು ಕೆ ಕಕ್ಷೆ ಅಂತ ಕರಿತೇವೆ. ಸೊ ಇದರಲ್ಲಿ ನಾವು ಎಷ್ಟು ಎಲೆಕ್ಟ್ರಾನ್ಗಳಿದಾವೆ ಎಂಬುದನ್ನು ಹೇಗೆ ತಿಳ್ಕೊಬೇಕು ಅಂತಂದ್ರೆ ನಾನು ಈಗಾಗಲೇ ಹೇಳಿದಂತೆ ಟು ಎನ್ ಸ್ಕ್ವೇರ್ ಫಾರ್ಮುಲಾದಿಂದ ಹಾಕೊಂಡು ಸೊ ಮೊದಲನೇ ಕಕ್ಷೆಗೆ N is equal to one ಅಂತ ತಗೊಂಡಾಗ ಟೂ ಇಂಟು ಒನ್ ಸ್ಕ್ವೇರ್ ಆಗುತ್ತೆ. ಅಂದರೆ ಟೂ ಇಂಟು ಒನ್ ಎಷ್ಟಾಗುತ್ತೆ? ಟೂ ಆಗುತ್ತೆ. ಅಂದರೆ ನಮಗೆ ಕೆ ಕಕ್ಷೆಯಲ್ಲಿ ಗರಿಷ್ಠವಾಗಿ ಎರಡು ಎಲೆಕ್ಟ್ರಾನ್ಗಳಿರ್ತವೆ. ಅದಾದ ನಂತರ ಎಲ್ ಕಕ್ಷೆ. ಸೊ ಎಲ್ ಕಕ್ಷೆಯಲ್ಲಿ ನಾವು N is equal to two ಅಂತ ತಗೊಂಡಾಗ ಸೊ ಟೂ ಎನ್ ಸ್ಕ್ವೇರ್ ಫಾರ್ಮುಲಾದಲ್ಲಿ ಅಪ್ಲೈ ಮಾಡ್ಕೊಂಡಾಗ ಟೂ ಇಂಟು ಟೂ ಸ್ಕ್ವೇರ್ ಆಗುತ್ತೆ. ಸೊ ಅದು ಟೂ ಸ್ಕ್ವೇರ್ನ ನಾಲ್ಕು ಅಂತ ಬರ್ಕೊಂಡಾಗ ಟು ಫೋರ್ ಸ ಏಯ್ಟ್. ಸೊ ಎಂಟು ಎಲೆಕ್ಟ್ರಾನ್ಗಳು ಎಲ್ ಕಕ್ಷೆಯಲ್ಲಿರುತ್ತೆ. ಸೊ ಇದೇ ರೀತಿಯಾಗಿ ಕೆ ಎಲ್ ಎಂ ಎನ್ ಕಕ್ಷೆಯಲ್ಲಿ ಎಲೆಕ್ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನು ಕಂಡುಹಿಡ್ಕೊಳ್ತಾ ಹೋಗ್ಬೋದು. ಸೊ ನಾನಿಲ್ಲಿ ಕೊಟ್ಟಿದ್ದೇನೆ ಯಾವ್ಯಾವ ಕಕ್ಷೆಗಳಲ್ಲಿ ಎಷ್ಟೆಷ್ಟು ಗರಿಷ್ಠ ಎಲೆಕ್ಟ್ರಾನ್ಗಳು ಬಂದಿದ್ದಾವೆ ಅಂತ. ಮುಂದಿನ ಪ್ರಶ್ನೆ, ಕೃತಕ ರೇಷ್ಮೆ ಎಂದು ಕರೆಯಲ್ಪಡುವ ಸಂಶ್ಲೇಷಿತ ಎಳೆ ಯಾವುದು ಅಂತ ಕೇಳಿದರೆ ಆಯ್ಕೆ ಎ ನೈಲಾನ್, ಆಯ್ಕೆ ಬಿ ಪಾಲಿಥೀನ್, ಆಯ್ಕೆ ಸಿ ರಯಾನ್, ಆಯ್ಕೆ ಡಿ ಪಾಲಿಯೆಸ್ಟರ್. ಸೊ ವೀಕ್ಷಕರೇ, ಈ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ವಿವರಣೆಯೊಂದಿಗೆ ಇದಕ್ಕೆ ಉತ್ತರವನ್ನು ತಿಳಿಸ್ಕೊಡ್ತೇನೆ. ಹಾಗೆ ಇದೇ ಪ್ರಶ್ನೆ ಪತ್ರಿಕೆಯ ಮುಂದಿನ ಭಾಗವನ್ನ ಮುಂದಿನ ವಿಡಿಯೋದಲ್ಲಿ ಬಿಡಿಸ್ತಾ ಹೋಗ್ತೇನೆ. ವೀಕ್ಷಕರೇ, ಈ ಮಾಹಿತಿಯು ನಿಮ್ಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ವೀಕ್ಷಕರೇ, ಇಂದಿನ ಮಾಹಿತಿ ನಿಮ್ಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ನನ್ನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.